ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಮತ್ತೊಮ್ಮೆ ಒಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿನ ದೊಡ್ಡ ಬೆಳವಣಿಗೆಗಳ ಬಗ್ಗೆ ಮಾತಾಡೋಣ. ಗೆಳೆಯರೇ, ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಮ್ಮ ಭಾರತ ಒಂದಲ್ಲ ಎರಡಲ್ಲ ಬರೋಬ್ಬರಿ ಮೂರು ಕ್ಷಿಪಣಿಗಳ ಪರೀಕ್ಷೆ ಮಾಡಿದೆ. ಹೌದು, ಮೊದಲು ಆಕಾಶ್ ಪ್ರೈಮ್ ಕ್ಷಿಪಣಿಯನ್ನು ಪರೀಕ್ಷಿಸಿದ್ರು, ಆಮೇಲೆ ಅಗ್ನಿ ಒನ್ ಮತ್ತು ಪೃಥ್ವಿ ಟು ಕ್ಷಿಪಣಿಗಳನ್ನ ಯಶಸ್ವಿಯಾಗಿ ಉಡಾವಣೆ ಮಾಡಿದ್ದಾರೆ. ಈ ಪೈಕಿ ಆಕಾಶ್ ಪ್ರೈಮ್ ಕ್ಷಿಪಣಿ ಆಕಾಶ್ ಸೀರೀಸ್ ಅಲ್ಲೇ ನಾಲ್ಕನೇ ಅಡ್ವಾನ್ಸ್ಡ್ ವರ್ಷನ್. ಹಾಗೂ ಇದು ನೆನಪಿರ್ಲಿ, ಮೊದಲಿಗೆ ಆಕಾಶ್ ಎಂ ಕೆ ಒನ್ ಇತ್ತು, ನಂತರ ಆಕಾಶ್ ಒನ್ ಎಸ್ ಬಂತು, ಆಮೇಲೆ ಆಕಾಶ್ ಎನ್ ಜಿ ಅನ್ನೋ ಹೆಸರನ್ನ ಮೂರನೇ ವರ್ಷನ್ ಬಂತು. ಹಾಗೂ ಈಗ ಅದಕ್ಕಿಂತಲೂ ಅತ್ಯಾಧುನಿಕವಾಗಿರೋ ಆಕಾಶ್ ಪ್ರೈಮ್ ಕ್ಷಿಪಣಿಯನ್ನ ಪರೀಕ್ಷೆ ಮಾಡಲಾಗಿದೆ. ಹೆಸರಿಗೆ ಎಲ್ಲವೂ ಆಕಾಶ್ ಮಿಸೈಲ್ಗಳು ಅಂದ್ರೂ ಕೂಡ ಅವುಗಳ ಸಾಮರ್ಥ್ಯ ಬೇರೆ ಬೇರೆ ಇರತ್ತೆ. ಅದೇ ರೀತಿ ಭಾರತ ಪರೀಕ್ಷೆ ಮಾಡಿರೋ ಅಗ್ನಿ ಒನ್ ಮತ್ತು ಪೃಥ್ವಿ ಟು ಕ್ಷಿಪಣಿಗಳು ಕೂಡ ಹಳೆ ಕ್ಷಿಪಣಿಗಳ ಅಡ್ವಾನ್ಸ್ಡ್ ವರ್ಷನ್ ಅಷ್ಟೇ. ಅಂದ್ರೆ ಇನ್ ಮುಂದೆ ಹಳೆ ಅಗ್ನಿ ಒನ್ ಮತ್ತು ಪೃಥ್ವಿ ಟು ಕ್ಷಿಪಣಿಗಳ ಕಾಲ ಮುಗಿಯುತ್ತೆ. ಅವುಗಳ ಜಾಗಕ್ಕೆ ಈ ಹೊಸ ಕ್ಷಿಪಣಿಗಳು ಬರ್ತಾವೆ. ಇಲ್ಲಿ ಇನ್ನೊಂದು ಮುಖ್ಯ ವಿಷಯ ಹೇಳೋದಾದ್ರೆ, ಅಗ್ನಿ ಒನ್ ಮತ್ತು ಅಗ್ನಿ ಪ್ರೈಮ್ ಎರಡು ಕೂಡ ಬೇರೆ ಬೇರೆ ಕ್ಷಿಪಣಿಗಳು. ಕೆಲವರು ಇದನ್ನ ಒಂದೇ ಅಂತ ಅನ್ಕೊಂಡಿದ್ದಾರೆ, ಅದು ತಪ್ಪು. ಸೊ ಇದರಿಂದ ಕ್ಷಿಪಣಿಗಳ ಹೆಸರಿನ ಬಗ್ಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇರೋರಿಗೆ ಒಂದು ಸ್ಪಷ್ಟನೆ ಸಿಕ್ಕಿರ್ಬೋದು ಅಂತ ಅನ್ಕೋತೀನಿ. ಆದ್ರೆ ಇವತ್ತು ನಾವು ಮುಖ್ಯವಾಗಿ ಮಾತಾಡೋದು ಭಾರತದ ಅಗ್ನಿ ಪ್ರೈಮ್ ಕ್ಷಿಪಣಿಯ ಬಗ್ಗೆ. ಯಾಕಂದ್ರೆ ಸ್ವತಃ ರಷ್ಯಾದ ರಾಕೆಟ್ ಫೋರ್ಸ್ನ ಕಮಾಂಡರ್ ಭಾರತದ ಅಗ್ನಿ ಪ್ರೈಮ್ ಕ್ಷಿಪಣಿಗಳ ಬಗ್ಗೆ ಏನ್ ಹೇಳಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾ? ಅದು ಕೇಳಿದ್ರೆ ಈ ಚೀನಾ ಅಂತೂ ಖಂಡಿತ ತಲೆ ಕೆಡಿಸಿಕೊಳ್ಳುತ್ತೆ. ಮಾಸ್ಕೋ ಡಿಫೆನ್ಸ್ ವರದಿ ಪ್ರಕಾರ ಮೇಜರ್ ಜನರಲ್ ಸರ್ಗೈ ಕರ್ಕೈ ಅವರು ಅಗ್ನಿ ಪ್ರೈಮ್ ಕ್ಷಿಪಣಿ ಬಗ್ಗೆ ಬಹಳ ದೊಡ್ಡ ಮಾತನ್ನ ಹೇಳಿದ್ದಾರೆ. ಈ missile canister based launch system ಅನ್ನ ಹೊಂದಿದ್ದು ವಿಶ್ವದ ಅತ್ಯುತ್ತಮ ಕ್ಷಿಪಣಿಗಳಲ್ಲಿ ಇದು ಒಂದು ಅಂತ ಹೊಗಳಿದ್ದಾರೆ. ಅಗ್ನಿ ಪ್ರೈಮ್ ಕ್ಷಿಪಣಿಯನ್ನ ಒಂದು ಬಿಗಿಯಾದ ಕಂಟೈನರ್ನಲ್ಲಿ ಇಡ್ಲಾಗತ್ತೆ. ಉಡಾವಣೆಗೆ ಆದೇಶ ಸಿಕ್ಕ ತಕ್ಷಣ ಯಾವುದೇ ತಯಾರಿ ಇಲ್ಲದೆ ಕೇವಲ ಕೆಲವೇ ನಿಮಿಷಗಳಲ್ಲಿ ಈ ಕ್ಷಿಪಣಿಯನ್ನ ಉಡಾವಣೆ ಮಾಡಬಹುದು. ಇನ್ನು ಟ್ಯಾಕ್ಟಿಕಲ್ ಮಿಸೈಲ್ಗಳ ವಿಷಯಕ್ಕೆ ಬಂದ್ರೆ ಭಾರತದ ಅಗ್ನಿ ಪ್ರೈಮ್ ಬಹಳ ಬೇಗ ಉಡಾವಣೆಯಾಗುವ ಕ್ಷಿಪಣಿ. ಕ್ಯಾನಿಸ್ಟರ್ ಆಧಾರಿತ ಇನ್ಯಾವುದೇ ಕ್ಷಿಪಣಿ ಭಾರತದ ಅಗ್ನಿ ಪ್ರೈಮ್ಗೆ ಸರಿಸಾಟಿನೇ ಇಲ್ಲ ಅಂತ ಅವರು ಹೇಳಿದ್ದಾರೆ. ಇದರಿಂದ ಶತ್ರುಗಳಿಗೆ ಯಾವುದೇ ಪ್ರತಿಕ್ರಿಯೆ ನೀಡೋಕೆ ಸಮಯ ಸಿಗೋದೇ ಇಲ್ಲ. ಇದು ಮೊಬೈಲ್ ಲಾಂಚಿಂಗ್ ಕ್ಷಿಪಣಿಯಾಗಿದ್ದು ಕೆಲವೇ ನಿಮಿಷಗಳಲ್ಲಿ ದಾಳಿಗೆ ಸಿದ್ಧವಾಗಿರುತ್ತೆ. ಭಾರತ ಇನ್ನುವರೆಗೆ ರೈಲಿನಿಂದ ಯಾವುದೇ ಕ್ಷಿಪಣಿಯನ್ನು ಉಡಾವಣೆ ಮಾಡಿಲ್ಲ. ಆದರೆ ರಷ್ಯಾದ ಕಮಾಂಡರ್ ಪ್ರಕಾರ ಭಾರತದ ಅಗ್ನಿ ಪ್ರೈಮ್ ಕ್ಷಿಪಣಿಯನ್ನ ರೈಲಿನಿಂದ ಕೂಡ ಉಡಾವಣೆ ಮಾಡಬಹುದು. ಅಂದ್ರೆ ಭಾರತದ ಅಗ್ನಿ ಪ್ರೈಮ್ ಕ್ಷಿಪಣಿಗೆ ಯಾವುದೇ ಫಿಕ್ಸ್ಡ್ ಲಾಂಚಿಂಗ್ ಪ್ಯಾಡ್ ಅಥವಾ ಕ್ಷಿಪಣಿ ಸಿಲೋಗಳ ಅವಶ್ಯಕತೆ ಇಲ್ಲ. ಒಂದು ಟ್ರಕ್ ಅಥವಾ ರೈಲು ಎಲ್ಲಿಗೆ ಬೇಕಾದರೂ ಹೋಗಬಹುದು ಹಾಗೂ ಆ ಜಾಗದಿಂದ ಭಾರತದ ಅಗ್ನಿ ಪ್ರೈಮ್ ಕ್ಷಿಪಣಿಯನ್ನ ಉಡಾವಣೆ ಮಾಡಬಹುದು. ಚೀನಾ ಹತ್ರ ಡಿ ಎಫ್ ಟು ಕ್ಷಿಪಣಿ ಇದ್ರೂ ಕೂಡ ಅದು ಭಾರತದ ಅಗ್ನಿ ಪ್ರೈಮ್ನಷ್ಟು ಬೇಗ ಪ್ರತಿಕ್ರಿಯೆ ನೀಡೋಕೆ ಸಾಧ್ಯವಿಲ್ಲ. ಹೀಗಾಗಿ ಚೀನಾ ಎಷ್ಟೇ ದೂರದ ಕ್ಷಿಪಣಿಗಳನ್ನ ಮಾಡಿದ್ರೂ ಕೂಡ ತಾಂತ್ರಿಕವಾಗಿ ಭಾರತದಷ್ಟು ಉತ್ತಮ ಕ್ಷಿಪಣಿಗಳನ್ನ ಮಾಡೋಕೆ ಸಾಧ್ಯವಿಲ್ಲ ಅಂತ ಅವರು ಖಡಾಖಂಡಿತವಾಗಿ ಹೇಳಿದ್ದಾರೆ. ಗೆಳೆಯರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ಭಾರತದ ರಕ್ಷಣಾ ಕ್ಷೇತ್ರದ ಬಗ್ಗೆ ಇದ್ದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಹೊಸ ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.